Hi friends, ಎಂಚ ಉಲ್ಲರ್ ಮಾತೆರ್ಲ? ಇನಿ ಎಂಕುಲು ಮೆಂತ್ಯ ದೋಸೆ ಮಲ್ತೊಂದುಲ್ಲ. ಬಲೆ ಅವು ಎಂಚ ಮಲ್ಪುನಂದ್ ತೂಕ. ಯಾನ್ ನೆಟೆ ರಡ್ಡ್ ಕಪ್ ದಾತ್ ಬುಲಂತರಿ ಅಂಚನೆ ರಡ್ಡ್ ಟೇಬಲ್ ಸ್ಪೂನ್ ದಾತ್ ಮೆಂತ್ಯದ ತೊಂದೆ. ಉಂದೆನ್ ರಡ್ಡೆನ್ಲ ಲಾಯ್ಕ್ ಮಲ್ತದ ಫಸ್ಟ್ ದೆಕ್ಕೊನ್ಗ. ಅರಿನ್ಲ ಮೆಂತ್ಯನ್ಲ ರಡ್ಡೆನ್ಲ ದೆಕ್ಕೊಂದು ಉಂದೆಕ್ ನೀರು ಪಾಡ್ದು ಯಾನೊಂಜಿ ಆಜಿ ಗಂಟೆ ಪೊರ್ತು ಉಂದೆನ್ ನೆನೆರೆ ದೀವೊಂದುಲ್ಲೆ. ನಿಕುಲೊಂಜಿ ಆಜೆಡ್ದು ಎನ್ಮ ಗಂಟೆ ಪೊರ್ತು ನೆನೆರೆ ಬೋಡಂಡಲ ದೀವೊನೊಲಿ. ಲಾಯ್ಕ್ ನೆನೆಯುಂಡು. ಒಂದು ರೇಷನ್ ಅರಿಟ್ಲ ಮಲ್ಪೊಲಿ. ಯಾನೊಂದು ದೋಸೆದ ಅರಿದ ತೊಂದೆ. ಉಂದೊಂಜಿ ಮುಚ್ಚಳ ಮುಚ್ಚದ ದೀಕ ಒಂಜಿ ಆಜಿ ಗಂಟೆ ಪೊರ್ತು ತೊಲೆ ಇತ್ತೆ ಲಾಯ್ಕ್ ನೆನೆದಂಡ. ಫಸ್ಟ್ ಯಾನ್ ನೆಟೆ ಮೆಂತ್ಯನ್ ಕಡೆ ಒನ್ವೆ ಐಕೆ ನೆಟೆ ಯಾನ್ ಗ್ರೈಂಡರ್ ಕಡೆ ಒಂದುಲ್ಲೆ. ನಿಕುಲು ಬೋಡಂಡ ಮಿಕ್ಸಿಡ್ ಕಡೆಲೆ. ಯಾನ್ ಫಸ್ಟ್ ಮೆಂತ್ಯನ್ ಮಾತ ದೆಕ್ಕೊಂದು ಪಾಡೊಂದುಲ್ಲೆ. ಉಂದು ಲಾಯ್ಕ್ ಸಣ್ಣ ಆಪುಂಡು. ಸಣ್ಣಾದ ಒದಗುಂಡು ಕಡೆನಗನೆ. ಬಕ್ಕ ಉಂದೆಕ್ ಅರಿನ್ ಪಾಡೊನ್ಗ. ಅರಿನ್ ಪಾಡೊಂಡ್ಲ ಉಂದೆನ್ ನೈಸ್ ಅದು ಕಡೆಯೋಡು. ಅರಿ ಫುಲ್ಲು ಸಣ್ಣ ಒಂದು ಬನ್ನಾಗ ಉಂದೆಕ್ ಒಂಜಿ ಕಪ್ಪುದಾತ ತಾರೆ ಪಾಡೊನೊಂದುಲ್ಲೆ. ಅಂಚನೆ ಉಂದೆಕ್ ಒಂಜಿ ಕಪ್ಪುದಾತ ಬೆಲ್ಲ ಪಾಡೊನ್ಗ. ಯಾನ್ ನೆಟೆ ಪಿರೆಸ್ದ ತೊಂದಿನ ಒಂಜಿ ಕಪ್ದಾತ ಬೆಲ್ಲ ಪಾಡೊನೊಂದುಲ್ಲೆ. ಬೆಲ್ಲಲ ಪಾಡ್ದು ನೈಸ್ ಅದು ಸಣ್ಣ ಏನ್ ಬೊಕ್ಕ ಉಂದೆನ್ ಒಂಜಿ ಬಾಜನಗ್ ದೆತ್ತೊನ್ಗ. ಲೈಕ್ ಮಲ್ತದ ಒಂದು ಫುಲ್ಲು ಬಂದನ್ ಯಾನ್ ಒಂಜಿ ಬಾಜನಗ್ ದೆತ್ತೊನೊಂದುಲ್ಲೆ. ತೂಲೆ ಈತ್ ಬಂದ ಆತಂಡ. ಇತ್ತೆ ಉಂದೆಕ್ ರುಚಿಗೆ ಎತ್ತ ಬೋಡು ಆತ ಉಪ್ಪು ಪಾಡೊನ್ಗ. ಉಪ್ಪು ಪಾಡೊಂದು ನೇನು ಕೈಟೆ ಲಾಯ್ಕ್ ಮಲ್ತದ ಬಿರಾವೊಡು. ಕೈಟೆ ಲಾಯ್ಕ್ ಮಲ್ತದ ಬಿರಾದ ಯಾನ್ ಒಂಜಿ ಮುಚ್ಚಳ ಮುಚ್ಚುದು ಉಂದೆನ್ ರಾತ್ರಿ ರಾತ್ರಿ ಕಡೆ ತಿನ್ನುಂದೇನು ದಿವೊಂದುಲ್ಲೆ. ಕಾಂಡೆ ಮುಟ್ಟ ಲಾಯ್ಕ್ ಒದಗುಣುಂದು. ಇತ್ತೆ ಚಳಿ ಆತಿನೆಡ್ದಾತ್ರ ಆತ್ ಒದಗುಜಿ. ತೂಲೆ ಬಂದವ ಒದಗದ್ ಬತ್ತದಣುಂತೆ. ಇತ್ತೆ ಹೊರ ಕಲತದ ದಿವೊನ್ಗ. ಇತ್ತೆ ಅನ್ನಟೆ ಉಂದೆಕ್ ತಾರೆ ಬೆಲ್ಲ ಮಲ್ತೊಂದುಲ್ಲೆ. ಐಕ್ ಯಾನಿತ್ತೆ ಒಂಜಿ ಕಪ್ ದಾತ ತಾರೆದ ತೊಂದೆ. ಅಂಚನೆ ಉಂದೆಕ್ ಒಂಜಿ ಮೂಜಿ ಟೇಬಲ್ ಸ್ಪೂನ್ ದಾತ್ ಬೆಲ್ಲ ಪಾಡೊನೊಂದುಲ್ಲೆ. ಬೆಲ್ಲ ಪಾಡೊಂದು ಲಾಯ್ಕ್ ಮಲ್ತದ ಉಂದೆನ್ ಬಿರದ್ದ ತೊನ್ಗ.
ನಿಕುಲು ಬೋಡಂಡ ನಿಕ್ಲೆಗ್ ಸ್ವೀಟ್ ಒಂಚೂರು ಜಾಸ್ತಿ ಬೋಡಂದಿತ್ತಂಡ ನಾನು ಒಂಚೂರು ಬೆಲ್ಲ ಪಾಡೊಲಿ, ನಾನೊಂಜಿ ಒಂಜಿ ಸ್ಪೂನ್ ದಾತ್ ಪಾಡೊನೊಲಿ. ಯಾನು ದೋಸೆಲ ಸ್ವೀಟ್ ಉಪ್ಪುಂಡೆ ಅಂಚದ ಹದ ಸ್ವೀಟ್ ಮಲ್ತೊಂದೆ. ಇತ್ತೆ ಒಂಜಿ ಕಾವಲಿ ಬೆಚ್ಚದೀದ್ ಕಾವಲಿ ಒಂಚೂರು ಬೆಚ್ಚ ಬೊಕ್ಕ ಒಂದಕ್ಕೆ ನೀರು ಪಾಡ್ದು ಉರಸೊನ್ಗ ಫಸ್ಟ್. ಇತ್ತೆ ಒಂಜಿ ಸೌಂಟು ದಾತ ಬಂದದೆ ತೊಂದು ದೋಸೆ ಮಲ್ತೊನ್ಗ. ಒಂಚೂರು ಒಟ್ಟೆ ಒಟ್ಟೆ ಬುರುನೆಟ ಅಂಚನೆ ಬುಡ್ದು ಬಕ್ಕ ಒಂದಕ್ಕೊಂಜಿ ಮುಚ್ಚಳ ಮುಚ್ಚಲೆ. ಇತ್ತೆ ಒಂಜಿ ರಡ್ಡೆಡ್ದು ಮೂಜಿ ನಿಮಿಷ ಒಂದೇನು ಬೇಯ್ಪಂಡ ಯಾವ ಮುಚ್ಚಳ ಮುಚ್ಚೋದು ಹದ ಬೇಯ್ತದುಪ್ಪುಂಡು. ಇತ್ತೆ ಒಂದಕ್ಕೆ ಮಿತ್ತರ್ದು ಒಂಚೂರು ಎಣ್ಣೆ ಪಾಡೋನ್ಗ. ಎಣ್ಣೆ ಪಾಡ್ದು ಒಂದೇನು ತಿರ್ಗಾದ್ ಪಾಡೋ ನೋಡು. ರಡ್ಡು ಕೋಡಿಡ್ಲ ಲಾಯ್ಕ್ ಮಲ್ತದ್ದು ಬೇಯ್ಪಾವಡು, ಕಲ್ಲರ್ ಬರ್ಪುಂಡು ಆತ್ನೆಟ ಬೇಯ್ಪಾಗ. ಯಾನೊಂಚೂರು ತಿರ್ತಡ್ ನಾನೊಂಚೂರು ಕಲ್ಲರ್ ಬರ್ಪಿನ ಮುಟ್ಟ ಒಂದೇನು ಬೇಯ್ಪಾವೊಂದುಲ್ಲೆ. ಇತ್ತೆ ಒಂದೇನು ತಿರ್ಗಾದ್ ಪಾಡ್ಗ. ತೂಲೆ ಲಾಯ್ಕ್ ಕಲ್ಲರ್ ಬತ್ತದಂಡು. ರಡ್ಡು ಕೋಡಿಲ್ಲ ಇಂಚನೆ ಲಾಯ್ಕ್ ಮಲ್ತದ್ದು ಬೇಯ್ಪಾವು ನೋಡು. ಇತ್ತೆ ಒರಿದಿನ ಹಿಟ್ಟೆಡ್ಲ ಇಂಚನೆ ದೋಸೆ ಮಲ್ತದ್ದು ದಿವೊನ್ಗ. ನಿಕುಲ್ಲ ಈ ರೆಸಿಪಿನ ಮಲ್ಪಲೆ ಮಸ್ತ್ ಲಾಯ್ಕ್ ಆಪುಂಡು, ಜೋಕ್ಲೆಗ್ ಮಾತ ಇಷ್ಟ ಆಪುಂಡು. ಸೀಪೆ ಉಪ್ಪುಂಡೆ ಅಂಚದ ಲಾಯ್ಕ್ ತಿನ್ಪೆರ್ ಜೋಕುಲು. ಇಂಚ ದೋಸೆ ಮಲ್ತಂಡ ಮಸ್ತ್ ಸಾಫ್ಟ್ ಸಾಫ್ಟ್ ಆದಿತ್ತಂಡು ದೋಸೆ. ತೂಲೆ ಇತ್ತೆ ರಡ್ಡು ದೋಸೆ ಇತ್ತೆ ಮಲ್ತದ ಒಂಜಿ ಪ್ಲೇಟಿಗೆ ಪಾಡೊನೊಂದುಲ್ಲೆ. ಅಂಚನೆ ಒಂದೆಕ್ ಯಾನ್ ತುಪ್ಪ ಬೊಕ ತಾರೆ ಬೆಲ್ಲನ ಒಂದು ದೋಸೆ ದೊಟ್ಟುಗೆ ಸರ್ವ್ ಮಲ್ತೊಂದುಲ್ಲೆ. ನಿಕುಲ್ಲ ಈ ರೆಸಿಪಿನ ಮಲ್ಪ್ಲೆ ಇಂಚಾತಡಂದು ಎಂಕ್ಲೆ ಕಮೆಂಟ್ ಮಲ್ಪ್ಲೆ. Thank you.